ಓವರ್ ಪೇರೆಂಟಿಂಗ್ ಮತ್ತು ಅಂಡರ್ ಪೇರೆಂಟಿಂಗ್ ಬಗ್ಗೆ ಪ್ರಶ್ನೆ ಇರ್ತಕ್ಕಂಥದ್ದು ರವಿಶಂಕರ್ ಅವರದ್ದು. ಬಹುಶಃ ನಿಮ್ಮೆಲ್ಲ ಅನೇಕರು ಕಿವಿ ನೆಟ್ಟಗಾಗಿದೆ ನಿಮಗೆ ಈ ಪ್ರಶ್ನೆ ಬರ್ತಿದ್ದಾಗೆ. ಯಾಕೆಂದರೆ ಭಾರಿ ದೊಡ್ಡ ತಲೆನೋವು ಇವತ್ತು ಆ ಪೇರೆಂಟಿಂಗ್ ಅನ್ನುವಂಥದ್ದು. ಯಾಕೆ ಮಕ್ಕಳನ್ನು ಹೆತ್ತನೋ ಅಂತ ಅನ್ನುವಂಥ ಸ್ಥಿತಿಗೆ ನಾವು ಹೋಗ್ತೀವಿ ಎಷ್ಟೋ ಬಾರಿ ಮಕ್ಕಳನ್ನು ಹೆತ್ತ ಮೇಲೆ ಅಂಥದ್ದು ಆಗ್ಬಿಟ್ಟಿದೆ. ಹಾಗಾಗಿ ಓವರ್ ಪೇರೆಂಟಿಂಗ್, ಅಂಡರ್ ಪೇರೆಂಟಿಂಗ್. ಈ ಋಷ್ಯಶೃಂಗರನ್ನ ವಿಭಾಂಡಕರು ಅವರ ತಂದೆ ಯಾವ ಪ್ರಪಂಚದ ಗಂಧಗಾಳಿ ಇಲ್ಲದೆ ಇನ್ನೊಂದು ಪುರುಷ ಸ್ತ್ರೀ ಯಾವುದೋ ಗೊತ್ತೇ ಇಲ್ಲ ಅವರಿಗೆ. ಪುರುಷ ಅಂದರೆ ಅವ್ರ ತಂದೆ ಮಾತ್ರ ಗೊತ್ತಿರುವಂಥದ್ದು, ಸ್ತ್ರೀ ಗೊತ್ತೇ ಇಲ್ಲ. ಹಾಗೆ ಎಷ್ಟು ಕಾಲ ರಕ್ಷಣೆ ಮಾಡೋಕ್ಕಾಗತ್ತೆ ಅಂತ. ಒಂದು ದಿವಸ ಒಂದು ಕಾಲ ಬರುತ್ತೆ ಅಂತ, ಪ್ರಪಂಚದ ಮುಂದೆ ನಾವು ತೆರ್ಕೊಳ್ಳೋ ಕಾಲ ಬರುತ್ತೆ, ಬಂದಾಗ ನಮ್ಮನ್ನು ಕೊಚ್ಕೊಂಡು ಹೋಗ್ಬಿಡುತ್ತೆ ಅದು ಅಂತ. ಅದು ನಿಜನೇ. ಅದು ನಾವಿದನ್ನು ತುಂಬ ವಿಸ್ತರಿಸದೇನೆ ಇಷ್ಟರಲ್ಲೇ ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ನಾವು ಚಿಕ್ಕ ವಯಸ್ಸಲ್ಲಿ ವೇದಾಧ್ಯಯನ ಮಾಡಿದ್ವು. ಆಗ ನಮ್ಮ ಗುರುಗಳು ನಮಗೆ ಒಂದು ವೇದಗಳನ್ನು ಹೇಗೆ ಉಚ್ಚಾರ ಮಾಡಬೇಕು ಅನ್ನೋ ಬಗ್ಗೆ ಒಂದು ಸಲಹೆ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿದೆ ಅದು, ಆ ಸಲಹೆ. ಅದು ವೇದ ಮಂತ್ರಗಳನ್ನು ಹೇಳಬೇಕಾದ್ರೆ ಕೆಲವರು ಗುದ್ದಿ ಗುದ್ದಿ ಹೇಳ್ತಾರೆ, ತಲೆನೂ ಮೇಲೆ ಕೆಳಗೆ ಮಾಡ್ತಾ ಇರ್ತಾರೆ, ಕೈನೂ ಮೇಲೆ ಕೆಳಗೆ ಮಾಡ್ತಾ ಇರ್ತಾರೆ, ಹೀಗೆಲ್ಲ ಚೆನ್ನಾಗಿ ಗುದ್ದಿ ಗುದ್ದಿ ಹೇಳ್ತಾ ಇರ್ತಾರೆ. ಇನ್ನು ಕೆಲವರು ತುಂಬ ಮೃದುವಾಗಿ ಹೇಳ್ಬಿಡ್ತಾರೆ ಅದನ್ನು, ಸ್ವರಗಳು ಗೊತ್ತೇ ಆಗೋಲ್ಲ ಅಂತ, ಯಾವುದು ಉದಾತ್ತ ಯಾವುದು ಅನುದಾತ್ತ ಸ್ವರಿತ ಗೊತ್ತೇ ಆಗೋಲ್ಲ, ಆ ಥರ ಹೋಗ್ಬಿಡ್ತಾರೆ ಕೆಲವರು, ತೇಲ್ಕೊಂಡು ಹೋಗ್ಬಿಡುತ್ತೆ ಅದು. ಅವ್ರು ಹೇಳ್ತಿದ್ರು ಎರಡೂ ತಪ್ಪು ಅಂತ. ಅಕ್ಷರಗಳನ್ನು ಹೇಗೆ ಉಚ್ಚಾರ ಮಾಡಬೇಕು ಅಂದರೆ, ಬೆಕ್ಕು ತನ್ನ ಮರಿ ಕಚ್ಕೊಂಡು ಹೋಗುತ್ತಲ್ಲ ಆ ತರಹ ಅಂತ. ಬೆಕ್ಕು ಮರಿಯನ್ನು ಅದ್ರ ಕುತ್ತಿಗೆ ಪ್ರದೇಶದಲ್ಲಿ ಕಚ್ಕೊಂಡು ಹೋಗುತ್ತೆ. ಈಗ ನಮಗಿದನ್ನು ಕಲ್ಪನೆ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ನಮ್ಮ ಮಕ್ಕಳನ್ನ ನಾವು ಆ ಥರ ಕಚ್ಕೊಂಡು ಹೋಗೋಕ್ಕಾಗಲ್ಲ ನಮಗೆ ಯಾವುದೇ ಕಾರಣಕ್ಕೂ. ಯಾಕೆಂದರೆ ಆ ಬ್ಯಾಲೆನ್ಸ್ ನಮಗಿಲ್ಲ ಅಂತ. ಹಲ್ಲು ಅಂದರೆ ಏನು? ಚೂರಿ ಅದು, ಬೆಕ್ಕಾಗಲಿ ಹುಲಿ ಆಗಲಿ ಆಯಾ ಲೆವೆಲಲ್ಲಿ ಚೂರಿನೇ ಅದು, ಬೇರೆ ಏನೂ ಇಲ್ಲ. ಆ ಚೂರಿ ಅದನ್ನು ಬಳಸ್ತಾ ಇದೆ. ಅದು ಹಿಡ್ಕೊಂಡಿರೋದು ಎಲ್ಲಿ? ಕುತ್ತಿಗೆಯಲ್ಲಿ, ಮಗುವಿನ ಕುತ್ತಿಗೆಯಲ್ಲಿ ಹಿಡ್ಕೊಂಡಿರೋದು. ನೀವು ನೋಡಿರ್ತೀರಿ ಅನೇಕರು ಅದನ್ನು. ಆದರೆ ಕಚ್ಕೊಂಡು ಹೋದರೆ, ಬಲವಾಗಿ ಕಚ್ಚಿದ್ರೆ ಮರಿ ಸತ್ತೇ ಹೋಗುತ್ತೆ, ಸಡ್ಲ ಮಾಡಿದ್ರೆ ಮಗು ಬಿದ್ದು ಆ ಮರಿ ಬಿದ್ದೋಗ್ಬಿಡುತ್ತೆ. ಆ ಬೆಕ್ಕಿಂದ ಕಲಿಬೇಕಾದ ಪಾಠ ತುಂಬ ಇದೆ. ನಾವೆಲ್ಲ ಪೇರೆಂಟ್ಸಿಗೆ ಹೇಳೋದೇನೆಂದರೆ, ಆ ಬೆಕ್ಕಿನ ತಾಯಿ ಬೆಕ್ಕಿನ ಹತ್ರ ಪಾಠ ಕಲೀರಿ ಅಂತ. ತಮ್ಮ ಮಗುವನ್ನು, ತನ್ನ ಮರಿಯನ್ನು ಆ ತಾಯಿ ಬೆಕ್ಕು ಹೇಗೆ ಕಚ್ಕೊಂಡು ಹೋಗುತ್ತೆ. ಮತ್ತು ಅದರೊಂದು ಕ್ರಮ ಏನು ಅಂದರೆ, ಅದು ಜಾಗ ಬದಲಾಯಿಸ್ತಾನೆ ಇರುತ್ತೆ. ಈ ತಾಯಿ ಬೆಕ್ಕಿದೆಯಲ್ಲ, ಒಂದೇ ಕಡೆ ಮರಿ ಇಡೋದೇ ಇಲ್ಲ ಅದು, ಇಲ್ಲಿ ಅಲ್ಲಿ ಅಲ್ಲಿ ಜಾಗ ಬದಲಾಯಿಸ್ತಾನೆ ಇರುತ್ತೆ, ಪದೇ ಪದೇ ಆ ಕೆಲಸ ಮಾಡಬೇಕಾಗಿ ಬರುತ್ತೆ. ಆದರೆ ಅದು ಬಿಗಿಯಲ್ಲ, ಸಡಲ ಅಲ್ಲ, ಆ ನಡುವಿನ ಹಿಡಿತಾ ಇದೆಯಲ್ಲ ಮಧ್ಯ ಮಾರ್ಗ, ಅದೇ ಬೇಕಾಗಿರುವಂಥದ್ದು ಅಂತ. ನಿಮ್ಮ ಮಕ್ಕಳಿಗೆ ನೀವು ಒಳ್ಳೆ ಅಂದರೆ ಮಿಲ್ಟ್ರಿ ಥರ ನೀವಿದ್ರೂ ಉಪಯೋಗ ಏನೂ ಇಲ್ಲ ಅಂತ. ಉಕ್ಕಿನ ಹಿಡಿತ ಥರ ಮಾಡಿದರೆ ಅದು ನಡೆಯಲ್ಲ. ಅದು ಆ ಮಗು ನಿಮ್ಮನ್ನು ದ್ವೇಷ ಮಾಡುತ್ತೆ, ಆ ಮಗು ಅವ್ಯವಸ್ಥಿತವಾಗಿ ಬೆಳೆಯುತ್ತೆ, ಅದು ವಿಕಾಸ ಆಗೋಲ್ಲ, ವಿಕಾರ ಆಗುತ್ತೆ ಅದು. ಆ ಥರ ಬೆಳೆಸ್ಬಾರ್ದು. ಹಾಗಂತ ವಿಪರೀತ ನೀವು ಸಡ್ಲ ಬಿಟ್ಟರೆ ಆ ಮಗುವನ್ನು ದಿಕ್ಕು ತಪ್ಪಿ ಹೋಗುತ್ತೆ, ಅದು ಹಾಳಾಗ್ಬಿಡುತ್ತೆ. ಪ್ರಪಂಚ ಏನೊಂದು ಗೊತ್ತಾಗಕ್ಕಿಂತ ಮುಂಚೆ ಹಾಳಾಗಿರುತ್ತೆ.
ಹಾಗಾಗಿ ಬೆಕ್ಕು ಮತ್ತು ಬೆಕ್ಕಿನ ಮರಿಯಿಂದ ನಾವು ಪಾಠ ಕಲಿಯೋಣ ಅಂತ ಅನ್ಸುತ್ತೆ ನಮಗೆ.